ಜೂನ್ 1ನೇ ತಾರೀಕು ಗಂಡಸರಿಗೂ ಕೂಡ ಫ್ರೀ ಬಸ್ ಅಂದ್ರೆ KSRTC ಹಾಗೇನೆ BMTC ಬಸ್ಗಳಲ್ಲಿ ಉಚಿತವಾಗಿ ಪ್ರಯಾಣ ಸಿಗ್ತಾ ಇದೆ, ಅಂದ್ರೆ ಉಚಿತವಾಗಿ ಟಿಕೆಟ್ ಸಿಗ್ತಾ ಇರುವಂತದ್ದು. ಹೇಗೆ, ಯಾವ ರೀತಿ? ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ MGN YouTube ಚಾನಲ್ಗೆ ಸ್ವಾಗತ. ಇದೇ ರೀತಿಯಾಗಿರುವಂತಹ ಯೂಸ್ಫುಲ್ ಇನ್ಫಾರ್ಮೇಶನ್ ನೀವು ಪಡಿಬೇಕು ಅಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಂಡು ಅಲ್ಲಿರುವಂತಹ ಆಲ್ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಸ್ನೇಹಿತರೆ, ವಿಡಿಯೋವನ್ನ ಶುರು ಮಾಡೋಣ. shakti yojana ಬಂದಾಗಿನಿಂದ ಅಂದ್ರೆ ಮಹಿಳೆಯರಿಗೆ ಉಚಿತವಾಗಿ ಬಸ್ ಪ್ರಯಾಣ ಏನಿದೆ, shakti yojana ಶುರು ಆದಾಗ್ಲಿಂದ KSRTC ಹಾಗೇನೆ BMTC ಅಂದ್ರೆ ಸರ್ಕಾರಿ ಬಸ್ಗಳಲ್ಲಿ ಜನ ತುಂಬಾನೇ ಇರ್ತಾರೆ. ಅಂದ್ರೆ ಮೊದಲಿಗಿಂತ shakti yojana ಬರೋದಕ್ಕಿಂತ ಮುಂಚೆ ಏನಿತ್ತು ಅದಕ್ಕಿಂತ ತುಂಬಾ ಜನ ಪ್ರಯಾಣ ಮಾಡ್ತಾರೆ. ಯಾಕೆ ಅಂದ್ರೆ ಉಚಿತವಾಗಿ ಬಸ್ ಪ್ರಯಾಣ ಮಹಿಳೆಯರಿಗೆ ಇರೋದ್ರಿಂದ. ಆದ್ರೆ ಈ ಜೂನ್ 1ನೇ ತಾರೀಕು ಗಂಡಸರಿಗೂ ಕೂಡ ಫ್ರೀ ಬಸ್ ಸಿಗ್ತಾ ಇದೆ. ಏನಕ್ಕೆ ಅಂತ ನೀವು ಕೇಳ್ತಿರ್ಬೋದು. ಇದು ಯಾವುದೇ ರೀತಿಯಾದ ಸರ್ಕಾರ ಆದೇಶ ಮಾಡಿಲ್ಲ ಅಥವಾ ಸರ್ಕಾರ ಈ ಒಂದು ಗಂಡಸರಿಗೂ ಕೂಡ ಉಚಿತ ಬಸ್ ಪ್ರಯಾಣ ಅಂತ ಹೇಳಿಲ್ಲ. ಹಾಗಾದ್ರೆ ಈ ಉಚಿತ ಬಸ್ ಪ್ರಯಾಣ ಯಾರಿಗೆ, ಏನಕ್ಕೆ ಮಾಡ್ತಾ ಇದ್ದಾರೆ, ಇದರ ಹಿಂದೆ ಇರುವಂತ ರೀಸನ್ ಏನು ಅಂತ ನೋಡೋದಾದ್ರೆ, ಸಾರಿಗೆ ನೌಕರರು ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಸಾರಿಗೆ ನೌಕರರು ಏನಕ್ಕೆ ಎಚ್ಚರಿಕೆಯನ್ನ ಕೊಡ್ತಾರೆ ಸರ್ಕಾರಕ್ಕೆ ಅಂತ ನೋಡೋದಾದ್ರೆ, ಅವರ ಒಂದು ಕೆಲವೊಂದಿಷ್ಟು ಬೇಡಿಕೆಗಳು ಇದಾವೆ ಸರ್ಕಾರಕ್ಕೆ. ಅದನ್ನ ಏನಾದ್ರೂ ಈಡೇರಿಸಿಲ್ಲ ಅಂದ್ರೆ, ನಮ್ಮ ಬೇಡಿಕೆಗಳನ್ನ ಅಂದ್ರೆ ಸಾರಿಗೆ ನೌಕರರ ಬೇಡಿಕೆಗಳನ್ನ ಈಡೇರಿಸಿಲ್ಲ ಅಂದ್ರೆ, ನಾವು ಜೂನ್ 1ನೇ ತಾರೀಕು ನಾವು ಗಂಡಸರಿಗೂ ಕೂಡ ಏನು ಮಹಿಳೆಯರಿಗೆ ಝೀರೋ ಬಿಲ್ ಅನ್ನ ಕೊಡ್ತೀವಿ, ಅಂದ್ರೆ ಉಚಿತವಾಗಿ ಅವ್ರಿಗೆ ಶೂನ್ಯ ಬೆಲೆಯ ಟಿಕೆಟ್ ಅನ್ನ ಕೊಡ್ತೀವಿ. ಅದೇ ರೀತಿಯಾಗಿ ನಾವು ಗಂಡಸರಿಗೂ ಕೂಡ 1ನೇ ತಾರೀಕು ಅಂದ್ರೆ ನಾವು ಉಚಿತವಾಗಿ ಪುರುಷರಿಗೆ ಟಿಕೆಟ್ ಅನ್ನ ಕೊಡ್ತೀವಿ ಪ್ರಯಾಣ ಮಾಡುವಂತವ್ರಿಗೆ ಅನ್ನುವಂತಹ ಒಂದು ಎಚ್ಚರಿಕೆಯನ್ನ ಸರ್ಕಾರಕ್ಕೆ ಇಲ್ಲಿ ಕೊಟ್ಟಿರುವಂತದ್ದು. ಯಾರು ಕೊಟ್ಟಿದ್ದಾರೆ ಅಂತ ನೋಡೋದಾದ್ರೆ KSRTC ಹಾಗೇನೆ BMTC ಒಕ್ಕೂಟ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಟ್ಟಿರುವಂತದ್ದು.
31ರೊಳಗಾಗಿ ಅದಕ್ಕೆ ಸರಿಯಾದ ರಿಯಾಕ್ಷನ್ ಬರದೇ ಹೋದರೆ 1-6-25 ರಾಜ್ಯದ ಎಲ್ಲ ಪುರುಷ ಪ್ರಯಾಣಿಕರಿಗೆ ನಮ್ಮ ನೌಕರರು, ಅದೇ ನಿರ್ವಾಹಕರು, ಏನು ಮಹಿಳೆಯರು ಕೊಡಬೇಕಾದ ನಿಲ್ ಟಿಕೆಟ್ ಅಂತ ಏನಿದೆ ಅದನ್ನು ಕೊಡುವುದರ ಮೂಲಕ ಸಾರ್ವಜನಿಕರ ಮತ್ತು ಸರ್ಕಾರದ ನಮ್ಮ ಸಂಘಟನೆಗಳ ಎಲ್ಲರ ಗಮನ ಸೆಳೆಯುವುದಕ್ಕೆ ಬಯಸ್ತಾ ಇದ್ದೇವೆ.
ಇದೇ ಮೇ 31ನೇ ತಾರೀಕಿನ ಒಳಗಡೆ ನಮ್ಮ ಜೊತೆ ಸಭೆಯನ್ನ ಅಂದ್ರೆ ನಮ್ಮನ್ನ ಒಂದು ಸಭೆಯನ್ನ ಮಾಡಿ ನಮ್ಮನ್ನ ಕರೆದು ಏನಾದ್ರೂ ಮಾತಾಡಿಲ್ಲ ಅಂದ್ರೆ ನಾವು ಜೂನ್ 1ನೇ ತಾರೀಕು ನಾವು ಗಂಡಸರಿಗೂ ಕೂಡ ಫ್ರೀ ಬಸ್ ಅನ್ನ ಕೊಡ್ತೀವಿ. ಇದರಿಂದ ಸಾರಿಗೆ ಇಲಾಖೆಗೆ ನಷ್ಟ ಉಂಟಾಗುತ್ತೆ. ಈ ರೀತಿಯಾಗಿರುವಂತಹ ಎಚ್ಚರಿಕೆಯನ್ನ ಸರ್ಕಾರಕ್ಕೆ ಸಾರಿಗೆ ನೌಕರರು ಅಂದ್ರೆ ಆ ಒಂದು ಒಕ್ಕೂಟ BMTC ಹಾಗೇನೆ KSRTC ನೌಕರರ ಒಕ್ಕೂಟ ಏನಿದೆ ಆ ಒಂದು ಒಕ್ಕೂಟ ಎಚ್ಚರಿಕೆಯನ್ನು ಕೊಟ್ಟಿರುವಂತದ್ದು ಸರ್ಕಾರಕ್ಕೆ. ಹಾಗಾದ್ರೆ ಸಾರಿಗೆ ನೌಕರರ ಬೇಡಿಕೆಗಳು ಏನು? ಇದಕ್ಕೂ ಮುಂಚೆ ಕೂಡ ಸಾರಿಗೆ ನೌಕರರು ಸ್ಟ್ರೈಕ್ ಅನ್ನ ಮಾಡಿದ್ರು. ಆಗ ಸರ್ಕಾರ ನಾವು ನಿಮ್ಮ ಬೇಡಿಕೆಗಳನ್ನು ಈಡೇರಿಸ್ತೀವಿ ಅಂತ ಭರವಸೆಯನ್ನ ಕೊಟ್ಟಿದ್ರು. ಆಗ ಸಾರಿಗೆ ನೌಕರರು ಸುಮ್ನೆ ಆಗಿದ್ರು, ಏನು ಮಾಡೋದ್ ಬೇಡ ಅಂತ ಸುಮ್ನೆ ಆಗಿದ್ರು. ಈಗ ಮತ್ತೆ ಪ್ರತಿಭಟನೆಯನ್ನ ಮಾಡ್ತಾ ಇದ್ರೆ. ಈ ಈ ಬಾರಿ ಹೊಸದಾಗಿ ಮಾಡ್ತಾ ಇದ್ದಾರೆ, ಅಂದ್ರೆ ಒಂದು ವಿನೂತನವಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಅದು ಯಾವ ರೀತಿ ಅಂದ್ರೆ ಗಂಡಸರಿಗೂ ಕೂಡ ಉಚಿತ ಟಿಕೆಟ್ ಅನ್ನ ಕೊಟ್ಟು ಸರ್ಕಾರಕ್ಕೆ ನಷ್ಟವನ್ನ ಮಾಡುವಂತದ್ದು. ಸೊ ಈ ರೀತಿಯಾಗಿರುವಂತ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ಸರ್ಕಾರ ಯಾವುದೇ ರೀತಿಯಾದಂತಹ ಆದೇಶ ಕೊಟ್ಟಿಲ್ಲ, ಗಂಡಸರಿಗೂ ಕೂಡ ಫ್ರೀ ಬಸ್ ಸಿಗುತ್ತೆ ಅಂತ ಇಲ್ಲಿ ಯಾವುದೇ ರೀತಿಯಾದಂತಹ ಆದೇಶ ಕೊಟ್ಟಿಲ್ಲ. ಸರ್ಕಾರ ಸಾರಿಗೆ ನೌಕರರ ಬೇಡಿಕೆಗಳನ್ನ ಈಡೇರಿಸಿಲ್ಲ ಅಂದ್ರೆ ಆಗ ಮಾತ್ರ ಜೂನ್ 1ನೇ ತಾರೀಕು ಗಂಡಸರಿಗೆ ಉಚಿತ ಪ್ರಯಾಣ ಅಂದ್ರೆ ಉಚಿತ ಟಿಕೆಟ್ ಸಿಗುತ್ತೆ, ಶೂನ್ಯ ಬೆಲೆಯ ಒಂದು ಟಿಕೆಟ್ ಸಿಗುತ್ತೆ. ಸೊ ಇದು ಸಾರಿಗೆ ನೌಕರರು ಸರ್ಕಾರಕ್ಕೆ ಕೊಟ್ಟಿರುವಂತ ಎಚ್ಚರಿಕೆ. ಸೊ ಇದು 100% ಆಗುತ್ತೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಹಾಗಾದ್ರೆ ಸಾರಿಗೆ ನೌಕರರ ಬೇಡಿಕೆಗಳು ಏನು ಅಂತ ನೋಡೋದಾದ್ರೆ 2024ರ ಜನವರಿಗೆ ಅನ್ವಯವಾಗುವಂತಹ ವೇತನವನ್ನ ಪರಿಷ್ಕರಣೆ ಮಾಡಬೇಕು. ಇನ್ನು ಎರಡನೇದಾಗಿ ಸಾರಿಗೆ ನೌಕರರ ಬಾಕಿ ಹಣ ಏನಿದೆ, ಇಂದಿನ ಬಾಕಿ ಹಣ ಏನಿದೆ ಅದನ್ನ ಪಾವತಿ ಮಾಡಬೇಕು. ಮತ್ತೆ ಮೂರನೇದಾಗಿ 2020 ಮತ್ತೆ 21ರ ಪ್ರತಿಭಟನೆಯಲ್ಲಿ ಹಾಕಲಾದಂತಹ ಅಂದ್ರೆ ಸಾರಿಗೆ ನೌಕರರ ಮೇಲೆ ಹಾಕಲಾದಂತಹ ಕೇಸ್ಗಳನ್ನ ವಾಪಸ್ ಪಡಿಬೇಕು. ಸೊ ಇದರ ಜೊತೆಯಲ್ಲಿ ಸಾರಿಗೆ ನೌಕರರ ಇನ್ನೂ ಕೆಲವೊಂದಿಷ್ಟು ಬೇಡಿಕೆಗಳು ಇದಾವೆ, ಅದನ್ನ ಸರ್ಕಾರ ಈಡೇರಿಸುವಂತೆ ಭರವಸೆಯನ್ನು ಕೊಡ್ಬೇಕು. ಅಲ್ದೇನೆ ಅದನ್ನ ಈಡೇರಿಸಬೇಕು. ಇಲ್ಲ ಅಂದ್ರೆ ನಾವು ಜೂನ್ 1ನೇ ತಾರೀಕು ನಾವು ಗಂಡಸರಿಗೂ ಫ್ರೀ ಟಿಕೆಟ್ ಅನ್ನ ಕೊಡ್ತೀವಿ, ಅಂದ್ರೆ ಉಚಿತವಾಗಿ ಪ್ರಯಾಣ ಮಾಡೋದಕ್ಕೆ ಬಿಡ್ತೀವಿ, ಶೂನ್ಯ ಬೆಲೆ ಟಿಕೆಟ್ ಅನ್ನ ಕೊಡ್ತೀವಿ ಅಂತ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಸರ್ಕಾರ ಇದೇ 31ನೇ ತಾರೀಕು ಅಂದ್ರೆ ಮೇ 31ನೇ ತಾರೀಕಿನ ಒಳಗಡೆ ಇದರ ಬಗ್ಗೆ ಏನಾದ್ರೂ ಸಾರಿಗೆ ನೌಕರರನ್ನು ಕರೆದು ಅಂದ್ರೆ ಆ ಒಂದು ಒಕ್ಕೂಟವನ್ನ ಕರೆದು ನಾವು ನಿಮ್ಮ ಬೇಡಿಕೆಗಳನ್ನ ಈಡೇರಿಸ್ತೀವಿ ಅನ್ನುವಂತ ಭರವಸೆಯನ್ನ ಕೊಡ್ತಾರ ಅಥವಾ ಏನ್ ಮಾಡ್ತಾರೆ ಅನ್ನುವಂಥದ್ನ ವೇಟ್ ಮಾಡಿ ನೋಡ್ಬೇಕು. ಒಂದು ವೇಳೆ ಸಾರಿಗೆ ನೌಕರರನ್ನ ಕರೆದು ಅಂದ್ರೆ ಒಕ್ಕೂಟವನ್ನ ಕರೆದು ಸರ್ಕಾರ ಏನಾದ್ರೂ ಭರವಸೆಯನ್ನ ಕೊಟ್ಟಿಲ್ಲ ಅಂದ್ರೆ ಜೂನ್ 1ನೇ ತಾರೀಕು ಗಂಡಸರಿಗೂ ಕೂಡ ಉಚಿತವಾಗಿ ಬಸ್ ಪ್ರಯಾಣ ಸಿಗುತ್ತೆ. ಒಂದ್ ವೇಳೆ ಇದೇ ಮೇ 31ನೇ ತಾರೀಕಿನ ಒಳಗಡೆ ಸರ್ಕಾರ ಏನಾದ್ರೂ ಭರವಸೆಯನ್ನ ಕೊಟ್ರೆ ಸಾರಿಗೆ ನೌಕರರಿಗೆ ನಿಮ್ಮ ಬೇಡಿಕೆಗಳನ್ನ ಈಡೇರಿಸ್ತೀವಿ ಅಂದ್ರೆ ಅಲ್ಲಿ ಯಾವುದೇ ರೀತಿಯಾದಂತಹ ಉಚಿತ ಬಸ್ ಪ್ರಯಾಣ ಸಿಗೋದಿಲ್ಲ ಗಂಡಸರಿಗೆ. ಒಂದ್ ವೇಳೆ ಈಡೇರಿಸಿಲ್ಲ ಅಂದ್ರೆ 31ನೇ ತಾರೀಕಿನ ಒಳಗಡೆ ಅಂದ್ರೆ ಮೇ 31ನೇ ತಾರೀಕಿನ ಒಳಗಡೆ ಈಡೇರಿಸಿಲ್ಲ ಅಂದ್ರೆ ಆಗ ಮಾತ್ರ ಪ್ರತಿಭಟನೆಯ ರೂಪದಲ್ಲಿ ಜೂನ್ 1 ಗಂಡಸರಿಗೂ ಕೂಡ ಉಚಿತ ಪ್ರಯಾಣ ಸಿಗುತ್ತೆ. ಅಂದ್ರೆ ಶೂನ್ಯ ಬೆಲೆಯ ಟಿಕೆಟ್ ಅನ್ನ ಅಲ್ಲಿಯ ಸಾರಿಗೆ ನೌಕರರು ಅಂದ್ರೆ ಕಂಡಕ್ಟರ್ ಆಗಿರ್ಬೋದು ಅದನ್ನ ಕೊಡುವಂತಹ ಒಂದು ಪ್ರತಿಭಟನೆಯನ್ನ ಮಾಡ್ತಾರೆ. ನೋಡೋಣ ಸರ್ಕಾರ ಯಾವ ರೀತಿಯಾದಂತಹ ತೀರ್ಮಾನವನ್ನು ತಗೊಳುತ್ತೆ ಅನ್ನುವಂಥದ್ದನ್ನ ನಿಮ್ಗೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಇದೇ ರೀತಿಯಾಗಿರುವಂತಹ ಇನ್ಫಾರ್ಮೇಶನ್ ವಿಡಿಯೋಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.